Unwanted things, all the dust kind of things will be truncated, and that in the purified form will be moved into an upcoming new cycle. This is what the speciality of this Vishwavasu Nama Samvatsara.
Danger, danger, danger! ಕಾಲಜ್ಞಾನಿಗಳು ನುಡಿದ ಡೇಂಜರ್ ಭವಿಷ್ಯ. ಶಾಸಕಾಂಗದ ಪ್ರಮುಖ ವ್ಯಕ್ತಿಗಳೇ,ಕೆಲ ರಾಜ್ಯಗಳ ಸಿಎಂ ಡಿಸಿಎಂಗಳೇ ಎಚ್ಚರ! ಪ್ರಧಾನಿ, ರಾಷ್ಟ್ರಪತಿ, ಗವರ್ನರ್, ರಾಜಕಾರಣಿಗಳಿಗೆ ಕಾದಿದೆಯಂತೆ ದುರಂತಗಳ ಸುರಿಮಳೆ.
ದಕ್ಷಿಣ ಭಾರತದಲ್ಲಿ ಸರ್ಪಗಳ ಸಂಚಾರ ಶುರು ಆಗ್ತಾ ಹೋಗುತ್ತೆ, ಒಂದು ಡಿವಿಯೇಷನ್ ಆಗುತ್ತೆ, ಸರ್ಪ ವಿಷಯಗಳು ಬರ್ತವೆ, ಈಗ ಸ್ವಲ್ಪ ಥರ ವೈಬ್ರೇಷನ್ ಶುರು ಆಗುತ್ತೆ.
ಈ ಯುಗಾದಿ ಸಂವತ್ಸರದಲ್ಲಿ ನಡೆದೇ ತೀರುತ್ತಂತೆ ಸಾಮೂಹಿಕ ದುರ್ಮರಣಗಳು. ಭಯಾನಕತೆ ಹುಟ್ಟಿಸುತ್ತಿರುವ ಯುಗಾದಿ ಸಂವತ್ಸರ.
ಟ್ವೆಂಟಿ ಟ್ವೆಂಟಿ ಏಟ್ ನಂತರ ಇಡೀ ಜಗತ್ತಿಗೆ ತತ್ವಮಸಿ ಗುರುಪರಂಪರಾ ಸಂಸ್ಥಾನ ಒಂದು ಕೇಂದ್ರ ಬಿಂದು ಆಗುತ್ತೆ ಮತ್ತು ಒಂದು ಮಾರ್ಗದರ್ಶನ ಆಗುತ್ತೆ. ಇದೂ ಕೂಡ ಪರಮಾತ್ಮನ ಹಣೆಗೂ ಸತ್ಯ.
ಭಯಾನಕ ವಿಶ್ವವಸು ಸಂವತ್ಸರ ವೀಕ್ಷಿಸಿ ಇದೇ ಗುರುವಾರ ರಾತ್ರಿ ಹತ್ತಕ್ಕೆ ನಿಮ್ಮ.